ಆಯಾ ಪ್ರಾಂತಗಳಲ್ಲಿ ಭಾಷಾ ಪ್ರೇಮ ಇರುತ್ತೆ, ಪ್ರಾಂತವಾರು ಇರುತ್ತೆ. ಆದರೆ ನಮ್ಮ ರಾಜ್ಯದಲ್ಲಿ ಏನು ಗುಂಡಾಗಳು, ಕಂಡಕ್ಟರ್ಗಳ ಮೇಲೆ, ಕಂಡಕ್ಟರ್ ನಮ್ಮ ಕನ್ನಡ ಪರ ಹೋರಾಟಗಾರರಿಗೆ ಮಸಿ ಬಳಿದಿರ್ಬೋದು, ಬಸ್ಗಳಿಗೆ ಮಸಿ ಬಳಿದಿರ್ಬೋದು, ಬಸ್ಗಳಿಗೆ ಕಲ್ಲು ತೂರಾಟ ಇರ್ಬೋದು, ಬಸ್ ಸುಡ್ತಕ್ಕಂಥ ಕೆಲಸ ಇರ್ಬೋದು, ಅಥವಾ ಕಂಡಕ್ಟರ್ ಮೇಲೆ ಹೋಗ ಪೋಕ್ಸೋ ಕೇಸನ್ನ ಸರ್ಕಾರ ಸರಿಯಾದ ರೀತಿ ನಿರ್ವಹಿಸ್ತಿಲ್ಲ. ಸಂಪೂರ್ಣವಾಗಿ ಕಾನೂನು ವ್ಯವಸ್ಥೆ ಕುಸಿದು ಹೋಗಿದೆ ಅಂತ ಹೇಳಿ ಇಚ್ಛೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅದೇ ಗ್ರಾಮಕ್ಕೆ ಏನು ಹಲ್ಲೆ ಮಾಡಿದ್ರು ಕಂಡಕ್ಟರ್, ಅದೇ ಗ್ರಾಮಕ್ಕೆ ಹೋಗಿ ಭಾಷಣ ಮಾಡ್ತಾರೆ.
ಮರಾಠಿಲೇ ಭಾಷಣ ಮಾಡ್ತಾರೆ.
ನೋಡಿ, ಅಂದ್ರೆ ಎಷ್ಟು ಕಾಂಗ್ರೆಸ್ಸಿನವರಿಗೆ ಕರ್ನಾಟಕದಲ್ಲಿ ನಾವು ಹುಟ್ಟಿದೀವಿ, ಜನಿಸಿದೀವಿ, ಕರ್ನಾಟಕ ರಾಜ್ಯನ ನಮ್ಮ ಆಡಳಿತವನ್ನು ಕೊಡುತ್ತೆ, ಇವರಿಗೆ ಮಾತೃಭಾಷೆ ಮಾತೃ ಪ್ರೇಮನೇ ಇಲ್ಲ, ಭಾಷಾ ಪ್ರೇಮ ಇಲ್ಲ, ದೇಶದ ಬಗ್ಗೆ ಅಭಿಮಾನ ಇಲ್ಲ, ಕೇವಲ ಕುರ್ಚಿಗೋಸ್ಕರ ರಾಜಕಾರಣ ಮಾಡುತ್ತೆ ಕಾಂಗ್ರೆಸ್ನವರು. ಹಾಗಾಗಿ ತೀವ್ರವಾಗಿ ನಾವು ಖಂಡಿಸ್ತೀವಿ ಇದನ್ನ. ಸರ್ಕಾರ ಆಡಳಿತದಿಂದ ಕುಸಿದು ಹೋಗಿದೆ. ಎಲ್ಲ ಒಂದ್ ಕಡೆ ಇವರು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಎಲ್ಲರನ್ನೂ ಓಲೈಸಿಕೊಂಡಿದ್ದಾರೆ.
ಅಲ್ಲ ಸರ್, ಇಷ್ಟಾದ್ರೂ
ಅಲ್ಪ ನೋಡಿ, ನಿನ್ನೆ ದಿವಸ ಮೈಸೂರಿನಲ್ಲಿ ಇವರು ಹಿಂದೆ ಹೆಂಗೆ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು, ನಿನ್ನೆ ದಿವಸ ಅಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಆಗಿದೆ. ಏನು ಅವಶ್ಯಕತೆ ಇತ್ತಾ? ಅದೇ ಗುಂಡಾಗಳು ಪೊಲೀಸ್ ಠಾಣೆ ಮೇಲೆ ಯಾರು ಧ್ವಂಸ ಮಾಡಿದ್ರು, ಕೇವಲ ಒಂದು ಅವರು ಏನ್ ಬೇಕಂತ ಪೋಸ್ಟ್ ಹಾಕ್ತಾರೆ. ಪೋಸ್ಟ್ ಅವಹೇಳನಕಾರಿ, ಏನ್ ಅವಹೇಳನಕಾರಿ ಆಗಿದೆ ಇವರಿಗೆ? ಇವ್ರು ಮಾಡ್ತಕ್ಕಂಥ ಕೃತ್ಯಗಳು, ದೇಶ ವಿರೋಧಿ ಚಟುವಟಿಕೆಗಳು, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಬಹಳಷ್ಟು ಭಯೋತ್ಪಾದನೆ ಹುಟ್ಟಿ ಹಾಕ್ತಾರೆ. ಹಾಗಾಗಿ ಸರ್ಕಾರ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತದೆ ಕಾಂಗ್ರೆಸ್ನವರು. ದೇಶದ ಜನ ಇವರು ಸರಿಯಾದ ರೀತಿ ಪಾಠ ಕಲಿಸಿದ್ರು.
ಅಲ್ಲ ಸರ್, ಇಷ್ಟಾದ್ರೂ ವಿಪಕ್ಷಗಳು ಹೋಗಿಲ್ಲಲ್ಲ ಸರ್, ಬೆಳಗಾವಿಗೆ ಹೋಗಿ ಅವ್ರಿಗೆ ಸಾಂತ್ವನ ಹೇಳೋದು, ಧೈರ್ಯ ತುಂಬ ಕೆಲಸ ಮಾಡಿಲ್ಲಲ್ಲ ಅಂತ.
ಅಲ್ಲಿ ನಮ್ಮ ಸ್ಥಳೀಯ ಮುಖಂಡರುಗಳು ಸ್ಥಳೀಯ ಮುಖಂಡರುಗಳು ಭೇಟಿ ಕೊಟ್ಟಿದ್ದಾರೆ. ಮೈಸೂರಿನಲ್ಲೂ ಸಹ ಏನು ಘಟನೆ ಆಗಿದೆ ತೀವ್ರವಾಗಿ ಖಂಡಿಸಿದೀವಿ. ಮೈಸೂರು ಬೆಳಗಾವಿ ಮೈಸೂರು ಘಟನೆಯನ್ನ ನಮ್ಮ ರಾಜ್ಯದ ಅಧ್ಯಕ್ಷರು, ಪ್ರತಿಪಕ್ಷ ನಾಯಕರು ಖಂಡಿಸಿದ್ದಾರೆ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.